ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಜಯಶಂಕರ್ ಅವರೇ, ನಮಸ್ಕಾರ.
ನಮಸ್ಕಾರ.
ನಿನ್ನೆ ನಾನು ಕೇಳಿದ ಪ್ರಶ್ನೆಗೆ ಜಯಶಂಕರ್ ಅವರು ಅಂದ್ರೆ ನಿಗೂಢ ಅಂತಂದೆ. ನೀವು ಯಾವುದೋ ಒಂದು ವಿಷಯನ ಹೇಳಿ, ಒಂದು ಇಂಟ್ರೆಸ್ಟಿಂಗ್ ಒಂದು ವಿಷಯನ ಹೇಳಿದ್ರಿ, ತುಂಬಾ ಆಸಕ್ತಿದಾಯಕ ವಿಷಯಗಳನ್ನು ಹೇಳಿದ್ರಿ, ಎಣ್ಣೆ ಬಗ್ಗೆ ಆಯ್ತು. ಶಂಕರ್ ಅವರು, ಫಸ್ಟ್ಗೆ ನಿಮ್ಮ ಬಗ್ಗೆ, ನೀವು ಏನ್ ಮಾಡ್ತೀರಿ, ನಿಮ್ಮ ದಿನನಿತ್ಯದ ಕಾರ್ಯ ಏನು, ನಿಮ್ಮ ಚಟುವಟಿಕೆ ಏನು, ಈ ಗೋ ಸೇವೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಎಷ್ಟು ಗೋಗಳಿದ್ದಾವೆ ಈಗ ಪ್ರಸ್ತುತವಾಗಿ, ನಿಮ್ಮ ದಿನಚರಿ ಏನು?
ಗೋ ಸೇವೆ ಮಾಡೋದು, ಅದ್ರ ಜೊತೆಗೆ ಪಾರಂಪರಿಕ ವೈದ್ಯಕೀಯ ಮತ್ತು ಹಿಂದೂ ಪರ ಸಂಘಟನೆ ಕೆಲಸ ಮಾಡೋದು, ಇದು ನನ್ನ ದಿನಚರಿ ಐತಿ. ಸಹಜ ಎಲ್ಲ ಸಾಮಾನ್ಯ ಜನರಾಗಿ ನನ್ನ ಜೀವನ ಐತಿ. ನಮ್ಮ ಗೋಶಾಲೆ ಒಳಗೆ ಸುಮಾರು ಒಂದು 60ರಿಂದ 70 ಗೋಗಳದಾವ. ಗೋಶಾಲೆ ಒಳಗೆ ಭಾಳ ಆರಾಮಾಗಿ ಅದಾವು. ಒಳ್ಳೆ ಗೋಗಳಿದ್ದು ಅಂದ್ರೆ ನಾವು ರೈತರಿಗೆ ಕರೆದು ಕೊಟ್ಟಿರ್ತೀವಿ. ಮತ್ತು ಅವಕ್ಕೆ ನಡ್ಯಾಕಾಗೋಲ್ಲ, ಆಮೇಲೆ ಅವು ಬಹಳ ವಯಸ್ಸಾಗೈತಿ, ಕಣ್ಣು ಇರಂಗಿಲ್ಲ, ಕೊಂಬು ಇರಂಗಿಲ್ಲ, ಕಾಲು ಮುರಿದಿರ್ತೈತಿ, ಅಥವಾ ಅದು ಹಿಂಡಂಗಿಲ್ಲ ಅಂದ್ರೆ ನಮ್ಮ ಗೋಶಾಲೆದಾಗ ಇಟ್ಕೊಂಡಿರ್ತೇವೆ ನಾವು. ಇದು ನನ್ನ ಗೋ ಸಾಗಾಣಿಕೆ ಒಂದು ಪದ್ಧತಿ. ಅದ್ರ ಜೊತೆಗೆ ನಾವು ಈ ಪಾರಂಪರಿಕ ವೈದ್ಯಕೀಯ ಇದನ್ನು ಕೂಡ ನಾವು ಪಾರಂಪರಿಕ ವೈದ್ಯಕೀಯ ಮಾಡ್ತೇವೆ. ತಲತಲಾಂತರದಿಂದ ಬಂದಿರತಕ್ಕಂಥ ಒಂದು ವೈದ್ಯಕೀಯನು ನಾವು ಈ ಗಿಡಮೂಲಿಕೆ ಮತ್ತು ಜಡಿಬೂಟಿ ಮುಖಾಂತರ ಔಷಧಿ ಕೊಡುವಂಥ ಒಂದು ವಿಚಾರ.
ಹೈನುಗಾರಿಕೆ ರೈತರಿಗೇನೆ ಒಂದು ಆಕಳನ್ನು ಸಾಕ್ಲಿಕ್ಕೆ ಕಷ್ಟ ಇರುವಂತ ಈಗ ಇದ್ರೊಳಗ ನೀವು ಈ ಅನಾರೋಗ್ಯದಿಂದ ಇರುವಂತ ಗೋಗಳನ್ನ ಜೋಪಾನ ಮಾಡ್ತಾ ಇದ್ರಿ. ನಿಮಗಿದು ಲಾಭ ಅಥವಾ ನಿಮಗೆ ಇದಾಗೋದಿಲ್ವಾ? ಹೆಂಗೆ ಅದನ್ನ ನಿಭಾಯಿಸ್ತೀರಿ?
ಇಲ್ಲ, ಅದರ ಬರ್ತಕ್ಕಂಥ ಗೋಮೂತ್ರ ಮತ್ತು ಸಗಣಿಯಿಂದ ನಾವು ಬೇಕಾದಷ್ಟು ಉತ್ಪನ್ನಗಳನ್ನು ತೆಗಿಬೋದು. ಅದನ್ನ ನಿರ್ವಹಣೆ ಮಾಡಲಿಕ್ಕೆ ಬರುವಷ್ಟು ಉತ್ಪನ್ನಗಳನ್ನು ಸಗಣಿ ಮತ್ತು ಗೋಮೂತ್ರದಿಂದ ತಗೋಬೋದು. ಅದರ ಹಾಲಿನಿಂದ ನಾವು ಆದಾಯ ತಗೋಬೇಕಂತಿಲ್ಲ. ಈ ಗೋಮೂತ್ರ ಅರ್ಕ ಮಾಡಿದ್ರ 29 ದಿವಸಕ್ಕೆ ಹೊಂಟತಿ ಗೋಮೂತ್ರ ಅರ್ಕ. ನಾವು ಅರ್ಕ ಎಷ್ಟು ಮಾಡಿಕೊಟ್ರು ತಗೋತಾರ, ಅರ್ಕ ರೆಡಿ ಮಾಡಬೇಕು. ಆಮೇಲೆ ಗೋಮಯದಿಂದ ಕೆಲವೊಂದು ಮೂರ್ತಿಗಳು, ಓಂಕಾರ, ಗಣೇಶ ಮೂರ್ತಿ, ಆಮೇಲೆ ಪಣತಿ ಹನತಿ ಅಂತಾರಲ್ಲ, ಅದು ಗೋಮಯದಿಂದ ತಯಾರು ಮಾಡಿ ಒಂದಷ್ಟು ತುಪ್ಪ ಹಾಕಿ ಅದಕ್ಕೆ ದೀಪ ಹಚ್ಚಿಬಿಟ್ರೆ ಏನೋ ಒಂದು ಈ ನವಗ್ರಹ ಹೋಮ ಮಾಡಿದಾಗ ಏನು ಉತ್ಪತ್ತಿ ಆಗುವಂಥ ಒಂದು ವಾತಾವರಣ ಅದರಿಂದನೂ ಆಕತಿ. ಕೇವಲ ಒಂದ ಒಂದು ತೊಲಿ ತುಪ್ಪ ನೀವು ಈ ಅದನ್ನು ಬೆಂಕಿಗೆ ಹಚ್ಚಿಬಿಟ್ರೆ ಆರೋಗ್ಯಕರವಾದ ಆಮ್ಲಜನಕ 25,000 ಮೆಟ್ರಿಕ್ ಟನ್ ಆರೋಗ್ಯಕರವಾದ ಆಮ್ಲಜನಕ ತಯಾರಾಗ್ತತಿ. ಅದನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಪಣತಿ ಮಾಡೋದು, ಮತ್ತು ಅದರ ಹಲ್ಪುಡಿ ಅಂತ ತಯಾರು ಮಾಡೋದು, ಆಮೇಲೆ ಗೋಮೂತ್ರದಿಂದ ಗೋನಾಯಿಲ್ ಅಂತೇಳಿ ಪೆನಾಯಿಲ್ ಟೈಪ್ ಅದನ್ನು ಕೂಡ ನಾವು ತಯಾರು ಮಾಡ್ತೀವಿ. ಹತ್ತು ಹಲವಾರು ಉತ್ಪನ್ನಗಳನ್ನ ನಾವು ತಯಾರು ಮಾಡಿ ಗ್ರಾಹಕರಿಗೆ ಮುಟ್ಟಿಸುವಂಥ ಒಂದು ವ್ಯವಸ್ಥೆ ಮಾಡೇವಿ. ಅದು ಬದುಕಿರುವವರೆಗೆ, ಹುಟ್ಟಿದಿಂದ ಬದುಕಿರುವವರೆಗೆ ಯಾರ ಮೇಲೂ ವಜ್ಜೆ ಆಗುವಂಥದ್ದಲ್ಲ ಅದು. 33 ಕೋಟಿ ದೇವಾನು ದೇವತೆಗಳು ವಾಸವಾಗಿ ಇವರು ಚಲಿಸುವ ದೇವ ಮಂದಿರ ಎನಿಸ್ಕೊಳತಿ. ನಮ್ಮ ಗ್ರಹ ಗತಿಗೆಟ್ಟ ನಮ್ಮ ಪ್ರಾಣಹಾನಿ ಆಗುವ ಸಂದರ್ಭ ಬಂದ್ರೆ ತನ್ನ ಪ್ರಾಣ ಕೊಟ್ಟು ನಮ್ಮ ರಕ್ಷಣೆ ಮಾಡೋ ರಕ್ಷಣೆ ಮಾಡುವಂಥ ಏಕೈಕ ಪ್ರಾಣಿ ಅದು ಗೋಮಾತೆ. ಮಾತೃ ಸ್ವರೂಪ ಆಗಿರ್ತಕ್ಕಂಥ ಗೋಮಾತೆ ಇದ್ರ ಎಂದೂ ಕೇಡಾಗುವುದಿಲ್ಲ ಮಾನವನಿಗೆ ಅನ್ನುವಂಥ ಒಂದು ವಿಚಾರ ನಿಮಗೆ ತಿಳಿಪಡಿಸ್ತೇನೆ.
ಸೇವೆ ಜೊತೆಗೆ ತಾವು ಕೃಷಿಕರು ಅಂತಾನೂ ಕೇಳ್ಪಟ್ಟೆ. ನಿಮ್ಮ ಜಮೀನು ಎಷ್ಟಿದೆ, ಕೃಷಿ ಭೂಮಿ ಎಷ್ಟಿದೆ ತಮ್ಮದು?
ನಮ್ಮ ನೀರಾವರಿ ಜಮೀನು ಒಂದು 20 ಎಕರೆ ಜಮೀನಿದೆ. ಅಲ್ಲಿ ಕೂಡ ನಾವು ಈಗ ಮತ್ತೊಂದು ಸುಸಜ್ಜಿತವಾದ ಗೋಶಾಲೆ ನಿರ್ಮಾಣ ಮಾಡೋದಕ್ಕೆ ಮಣ್ಣೆಲ್ಲ ಬೋರ್ವೆಲ್ ಹಾಕಿವಿ. ಗೋಶಾಲೆ ಅಲ್ಲಿ ಕೂಡ ಒಂದು ನಿರ್ಮಾಣ ಮಾಡತ್ತೀವಿ. ಸೋಮಯಾಗ ಮಂಟಪ. ಸೋಮಯಾಗ ಮಂಟಪ ಅಂದ್ರೆ 4 ದಿಕ್ಕುಗಳಿಗೆ ಬಾಗಿಲಿರ್ತೈತಿ. 108 ಗೋಗಳನ್ನ ನಿಲ್ಲಿಕ್ಕೆ ಅಲ್ಲಿ ಒಂದು ವ್ಯವಸ್ಥೆ ಮಾಡ್ತೇವೆ. ಎಲ್ಲಾ ದಿಕ್ಕುಗಳ ಗೋಗಳು ನೋಡ್ತಿರ್ಬೇಕು. ನಡುವೆ ನಮ್ಮ ನಿಮ್ಮ ಚರ್ಚೆ ಆಗಿದ್ರೆ ತಪ್ಪಿಲ್ಲ. ಈಗ ನಮ್ಗೆ ಆ ಗೋಶಾಲೆ ವಿಶೇಷವಾಗಿ ಒಂದು ಮಾದರಿ ಗೋಶಾಲೆಯನ್ನಾಗಿ ಮಾಡಾಕತ್ತೇವಿ. ಇವತ್ತಿನ ಯುವ ಪೀಳಿಗೆ ದಾರಿ ತಪ್ಪಿ ಹೊಂಟಾವ. ಇವತ್ತಿನ ಯುವ ಪೀಳಿಗೆ ಇವತ್ತೊಂದು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದು ಯಾವ ರೀತಿ ನಡೆದಪ್ಪ ನಮ್ಮ ಗ್ರಾಮಾಂತರದೊಳಗೆ ಇರ್ಬೋದು, ಶಹರದಾಗಿರ್ಬೋದು. ಶಹರದಾಗಿರೋರು ಒಂದು ಯಾವುದೋ ಬಾರ್ ರೆಸ್ಟೋರೆಂಟಿಗೆ ಹೋಗಿ ಮಾಡ್ಕೋತಾರೆ ಕೆಲವೊಂದು ಜನ. ಮತ್ತು ಗ್ರಾಮೀಣ ಯುವಕರು ಏನು ಮಾಡ್ಯಾರ, ಒಂದು ಯಾವುದೋ ಒಂದು ಲೈಟ್ ಕಂಬದ ಬುಡಕ್ಕೆ ಲೈಟ್ ಹತ್ತಿರ್ತೈತಿ, ಅಲ್ಲಿ ಒಂದು ಗಾಡಿ ಬೈಕ್ ಮೇಲೆ ಒಂದು ಕೇಕನ್ನು ಇಟ್ಟು ಒಂದು ನಮ್ಮ ಪರಂಪರೆ ನಮ್ಮ ಪದ್ಧತಿಗೆ ವಿರುದ್ಧವಾಗಿ ಅಲ್ಲಿ ಕೇಕನ್ನು ಕಟ್ ಮಾಡುವಂಥದ್ದು ಇರ್ಬೋದು, ಅದನ್ನು ಮುಖಕ್ಕೆ ಹಚ್ಕೊಳ್ಳೋದು, ಅವರು ಎಂಜಾಯ್ ಮಾಡ್ತಿರ್ತಾರೆ, ಅವ್ರಿಗೆ ಖುಷಿ ಇರ್ತೈತಿ. ಖರೆ ಆ ಪದ್ಧತಿ ಅಲ್ಲ. ನಮ್ಮ ಹಿರಿಯರು ಹೆಂಗೆ ಒಂದು ಹುಟ್ಟಹಬ್ಬ ಆಚರಣೆ ಮಾಡ್ತಿದ್ರಂದ್ರೆ ಅವತ್ತಿನ ದಿನ ಅವನ ಅಭ್ಯಂಜನ ಸ್ನಾನ ಮಾಡಿಸಿ, ಅವನಿಗೆ ಭಗವಂತ ನಾಮಸ್ಮರಣೆ ಮಾಡಿ, ಅವಂಗ ತಿಲಕವನ್ನು ಇಟ್ಟು ಹೊಸ ಉಡುಪನ್ನು ಹಾಕಿ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡುವಂಥದ್ದು, ಗೋಗಳಿಗೆ ಪೂಜೆ ಅರ್ಪಿಸುವಂಥದ್ದು, ಕುಲದೇವರಿಗೆ ನಮಸ್ಕಾರ ಮಾಡುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳು ನಶಿಸಿ ಹೋಗಿ ಯಾವುದೋ ಒಂದು ಕತ್ರಿ ಒಳಗೆ ಯಾವುದೋ ಒಂದು ಬಾಕ್ಸ್ನಾಗ ಇರ್ತಕ್ಕಂಥ ಏನೋ ಹಾಕಿದ್ದನ್ನು ಭಾಳ ಕೆಮಿಕಲ್ ಇರ್ತಕ್ಕಂಥ ಕಲರ್ ಕಲರ್ ಆಗಿರ್ತಕ್ಕಂಥ ಆ ಕೇಕನ್ನು ತಿನ್ನುವಂಥ ನಮ್ಮ ಯುವಕರಿಗೆ ಕಾಯಿಲೆ ಬರದೇ ಇರ್ತತ? ಕಾಯಿಲೆ ನಿಶ್ಚಿತವಾಗಿ ಬರ್ತದೆ. ಅದಕ್ಕೆ ಇದು ಆಗಬಾರ್ದು. ಇವತ್ತೊಂದು ವೆಡ್ಡಿಂಗ್ ಆ್ಯನಿವರ್ಸರಿ, ನಮ್ಮ ಯುವಕರು ಯುವತಿಯರು ಮದುವೆ ಮಾಡ್ಕೊಂಡಿರ್ತಾರೆ, ಅವರೊಂದು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಒಂದು ಹೋಟೆಲ್ನಾಗ ಇಟ್ಕೊಂಡು ಭಾಳಷ್ಟು ಹಣ ಕಳ್ಕೊತಾರೆ. ಮತ್ತು ಮಾರಕ ಆಗಿರ್ತಕ್ಕಂಥ ಅಲ್ಲಿರುವಂಥ ಪೇಯ ಊಟಗಳನ್ನು ಮತ್ತು ಈ ಕುಡಿಯುವಂಥ ಪಾನೀಯಗಳನ್ನು ಕುಡಿತಾರೆ. ಇದು ಕೂಡ ನಿಲ್ಬೇಕಾಗೈತಿ. ಅದಕ್ಕೆ ನಾವು ಸೋಮಯಾಗ ಮಂಟಪ ನಿರ್ಮಾಣ ಮಾಡಿ ಗೋಗಳ ಮಧ್ಯೆ ಈ ಹುಟ್ಟಹಬ್ಬವನ್ನು ಆಚರಣೆ ಮಾಡ್ಕೊಳ್ಳುವಂಥದ್ದು ಇವತ್ತಿನ ಯುವಕರಿಗೆ ಅಲ್ಲಿ ಕರೆ ಕೊಟ್ಟು ಅಲ್ಲಿ ಬಂದು ಅವರ ಶಕ್ತಿಗೆ ಅನುಸಾರವಾಗಿ ಗೋವಿಗೆ ನೈವೇದ್ಯ, ಗೋ ಪೂಜೆಯೊಂದಿಗೆ ಅವ್ರ ಗೋಶಾಲೆ ಒಳಗೆ ಗೋವಿಗೆ ಹೂ ಅರ್ಪಣೆ ಮಾಡಿ ಗೋವಿಗೆ ತಮಗೇನು ಬೇಕು ಅದರ ಪೂಜೆ ಮಾಡಿ ತಮಗೇನು ಕೇಳ್ಕೊಂಡಾಗ ಗೋ ಸಂಪೂರ್ಣವಾಗಿ ಆಶೀರ್ವಾದ ಮಾಡುವಂಥದ್ದು ಒಂದು ಐತಿ. ಅದ್ರ ಜೊತೆಗೆ ನಮ್ಮ ಗ್ರಹಗತಿ ಕೆಟ್ಟಪ್ಪ ಅಂದಾಗ ಅದನ್ನು ಸರಿ ಮಾಡುವಂಥ ಶಕ್ತಿ ಇವತ್ತು ಕಲಿಯುಗ ಗೋಮಾತೆಗೆ ಬಿಟ್ಟು ಮತ್ತೆ ಬೇರೆ ಯಾರಿಗಿಲ್ಲ. ಅದಕ್ಕೆ ಗೋಶಾಲೆ ಒಳಗೆ ಹುಟ್ಟಹಬ್ಬ ಆಚರಣೆ ಮಾಡ್ಕೊಳ್ಳುವಂಥ ಯುವಕರ ಸಂಖ್ಯೆ ಹೆಚ್ಚಾಗಬೇಕಾಗೈತಿ. ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ನಾವು ಬಾರ್ ರೆಸ್ಟೋರೆಂಟ್ಗಳಿಗೆ ಹೋಗಿ ಆಚರಣೆ ಮಾಡ್ಕೊಳ್ಳಾರ್ದ ನಾವು ಕೂಡ ಅದನ್ನ ಗೋಶಾಲೆ ಒಳಗೆ ಮಾಡ್ಕೊಂಡ್ರೆ ಅವ್ರ ಜೀವನ ಬಹಳ ಹಸನಾಗ್ತೈತಿ. ಒಳ್ಳೆ ರೂಪದಾಗ ಅವರು ಮಕ್ಕಳ ಮರಿಯಾಗಿ ಸಂತೃಪ್ತಿ ಜೀವನ ಮಾಡ್ತಾರೋ. ಅದಕ್ಕೆ ಈ ಒಂದು ಕಾನ್ಸೆಪ್ಟನ್ನು ನಾವು ಭಾಳ ದಿನಗಳಿಂದ ವಿಚಾರ ಮಾಡಿಕೊಂಡು ಈ ಕಾನ್ಸೆಪ್ಟನ್ನು ಹಾಕುವಂಥ ಒಂದು ವ್ಯವಸ್ಥೆ ಮಾಡೇವಿ. ಎಲ್ಲ ದಿಕ್ಕುಗಳ ನೋಡ್ತಿರ್ತಾವ ಗೋ ಶಕ್ತಿಗನುಸಾರ ನೈವೇದ್ಯ ಕೊಟ್ಟು ಗೋ ಪೂಜೆಯನ್ನು ಮಾಡಿದಂದ್ರೆ ಅವು ಇಷ್ಟಾರ್ಥಗಳು ಈಡೇರ್ತಾವಂತ ಉಲ್ಲೇಖ ಐತಿ. ಅದು ಆಗಲಿ, ಮತ್ತು ಪರಂಪರೆಯನ್ನು ಉಳಿಸ್ಲಿ, ನಮ್ಮ ಗೋ ಉಳಿವಿಲಿ, ಮತ್ತು ಅವ ಒಂದು ಸಮಾಜಕ್ಕೆ ಮಾದರಿ ಆಗ್ತಾನ. ಬರ್ತಡೇ ಮಾಡ್ಕೊಂಡಂಥ ಬರ್ತಡೇ ಬಾಯ್ ಈ ಸಮಾಜ ನೋಡುವಂಥ ದೃಷ್ಟಿ ಬದಲಾಗ್ತತಿ. ಯಾಕಂದ್ರೆ ಬಾರ್ ರೆಸ್ಟೋರೆಂಟ್ನಾಗ ನಾಲ್ಕು ಗೋಡೆ ಮಧ್ಯೆ ಹೋಗಿ ಅವ್ನು ಕುಡಿದು ಕುಪ್ಪಳಿಸಿ ಏನೋ ಒಂದು ಕುಡಿದು ಯಾವುದಾದ್ರು ರೀತಿಯ ಆರೋಗ್ಯ ಆಹಾರ ಬದಲಿ ಈ ಗೋ ಪೂಜೆಯೊಂದಿಗೆ ಅವನು ಬರ್ತಡೇ ಮಾಡ್ಕೊಂಡ್ರೆ ಅವನು ಕೂಡ ಸಮಾಜಕ್ಕೆ ಮಾದರಿ ಆಗ್ತಾನೋ ಅನ್ನುವಂಥ ಒಂದು ವಿಚಾರ ನಾನಿಲ್ಲಿ ಹೇಳ್ಬಯಸ್ತೀನಿ.
ಈಗಿನ ಈ ಯುವ ಪೀಳಿಗೆಗಳು ಈ ಜನ್ರೇಷನ್ ಅನ್ನೋ ಒಂದು ಅಡಕ್ಟ್ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಈ ವಾಪಸ್ ಅವರು ಇದನ್ನೆಲ್ಲ ಅವ್ರನ್ನ ಹೆಂಗ್ ಪರಿವರ್ತನೆ ಮಾಡೋದು ಸಾಧ್ಯನೇ ಇದೆ? ಕಲ್ಪನೆ
ಬಹಳ ಈಸಿ ಐತಿ, ಬಹಳ ಸಾಧ್ಯ ಐತಿ. ಅವ್ರಿಗೆ ಪ್ಲಾಟ್ಫಾರ್ಮ ಇಲ್ಲ, ಅವರಿಗೆ ಅವ್ರ ಪ್ರವೇಶ ಇಲ್ಲ. ಅವ್ರಿಗೆ ಮನೆಯೊಳಗೆ ಕಟ್ ಮಾಡ್ತಾರಂದ್ರ ಏ ಏನ್ ಮಾಡ್ತೀರೋ ಅಂತ ಬೈತಿರ್ತಾರ. ಅಥವಾ ಯಾವ್ದೋ ಒಂದ್ ಗೆಳೆಯಂದ ಐತಿ ಊಟ ಬಂದ್ರ ಆ ಇನ್ನೊಬ್ಬ ಗೆಳೆಯ ಅವ್ನ ಮನಿಗ್ ಹೋದಾಗ ಅವ್ನ ಸುಮಾರು ಅಲ್ಯಾಕ್ ಹೊಕ್ಕಿ ಅಂತ ಹೇಳ್ತಿರ್ತಾರ. ಅದಕ್ಕ ಅವರಿಗೆ ಒಂದು ಪ್ರವೇಶ ಇರುವಂತ ಗೋಶಾಲೆ ಒಳಗಾದ್ರ ಆ ಹುಟ್ಟಹಬ್ಬನ ಸಲೀಸಾಗಿ ಆಚರಣೆ ಮಾಡ್ಕೋತಾರ. ಮತ್ತ್ ಈಸಿಯಾಗಿ ಐತದ. ಯಾಕಂದ್ರ ಇವತ್ತಿನ ಯುವಕರು ಬಹಳ ಫೋಟೋಗಳಿಗೆ, ಈ ಪೋಸ್ಗಳಿಗೆ, ಮೋಜು ಮಸ್ತಿಗೆ ಒತ್ತು ಕೊಡುವಂತ ಯುವಕರ ಸಂಖ್ಯೆ ಹೆಚ್ಚಾಗೈತಿ. ಅದಕ್ಕೆ ಭಕ್ತಿ ಮಾರ್ಗದ ತಂದಾಗ ಮುಂದಿನ ಬರ್ತಡೆಯನ್ನ ಆರ್ಥಿಕವಾಗಿ ಆರೋಗ್ಯವಾಗಿರ್ತಕ್ಕಂಥ ಒಂದು ದೇಹ ಹೊಂದಿರ್ತಾನೋ ಮತ್ತು ಅವ ಆರ್ಥಿಕವಾಗಿ ಸಬಲೀಕರಣ ಹೊಂದಿರ್ತಾನ. ಹೋದ ವರ್ಷ ಮಾಡಿದಾಗ ನಾನು ಆರ್ಥಿಕವಾಗಿ ಇಷ್ಟಿತ್ತು, ಈಗ ಇಷ್ಟ ಆಗೈತೆ ಅಂದಾಗ ನಾನು ಕೂಡ ಆ ಗೋಶಾಲೆಯಲ್ಲೇ ಪ್ರತಿ ವರ್ಷ ಮಾಡ್ಕೋತಾನ ಅಂತ ನಾಲ್ಕು ಮಂದಿಗೂ ಹೇಳ್ತಾನ, ತಾನು ಕೂಡ ಆಚರಣೆ ಮಾಡ್ಕೋತಾನ ಅಂತ ಹೇಳಿ ನನ್ನ ಭಾವನೆ ಇದು. ಪ್ರಯತ್ನ ಮಾಡ್ಬೇಕಾಗೈತಿ.
ಅಂದ್ರೆ ಇದನ್ನ ಮಾಡಿದ್ರೆ ಪ್ರತಿಫಲ ಶತಸಿದ್ಧ ಅಂತ ಹೇಳ್ತಿದ್ದೀರಿ.
ಹೌದು. ಹಿಂದ ರಾಮಾಯಣದೊಳಗ ಗೋ ಪೂಜೆಗೆ ಹೆಚ್ಚು ಒತ್ತು ಕೊಡ್ತಿದ್ರು ದಶರಥ ಮಹಾರಾಜರು. ಅವರು ಕೂಡ ತಮ್ಮ ಶ್ರೀರಾಮಚಂದ್ರ ಪ್ರಭುಗಳ ಕಲ್ಯಾಣೋತ್ಸವ ಗೋಗಳ ದಾನವನ್ನಾಗಿ ಕೊಟ್ಟು ಕಲ್ಯಾಣೋತ್ಸವ ಮಾಡಿದ್ರು. ಹಂಗೆ ಭರತ ಕೂಡ ಗೋಮೂತ್ರ, ಸಗಣಿ ಮತ್ತು ಹಾಲು, ಮೊಸರು, ತುಪ್ಪ, ಪಂಚಗವ್ಯವನ್ನ ರಾಮನ ಪಾದಕ್ಕೆ ಹಾಕ್ತಾ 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 ರಾಜ್ಯಭಾರ ಮಾಡಿ ಈ ಒಂದು ಎಲ್ಲಾ ರೀತಿಯಿಂದ ರಾಮರಾಜ್ಯ ಅಂದ್ರೆ ಅಲ್ಲಿ ವಿಧವೆಯರ ಸಂಖ್ಯೆ ಇರಲಿಲ್ಲ ಮತ್ತು ಅಲ್ಲಿ ಪುತ್ರ ಶೋಕ ಇರಲಿಲ್ಲ. ಕಲಿಯುಗದೊಳಗ ವಿಧವೆಯರ ಸಂಖ್ಯೆ ಹೆಚ್ಚಾಗೈತಿ. ಗಂಡನ್ಕಿಂತ ಹೆಂಡತಿಗಿಂತ ಮೊದಲು ಗಂಡ ಸಾಯೋದು, ಗಂಡನ ಅಂತಿಮ ಸಂಸ್ಕಾರಕ್ಕೆ ಹೆಂಡತಿ ಹೋಗೋದು. ಮತ್ತ ಈಗ ಮಗನ್ನ ಮಣ್ಣು ಕೊಡುವಂತ ಕಾರ್ಯ ಕಲಿಯುವುದಾಗೈತಿ. ಹಿಂದ ಯಾವತ್ತಿದ್ರು ತಂದಿನ ಮಣ್ಣು ಕೊಡ್ತಿದ್ರು ಮಗ, ಅಂದ್ರ ಅಂತಿಮ ಸಂಸ್ಕಾರ ಭಾಗೈತೆ. ಈಗ ವ್ಯತಿರಿಕ್ತ ಆಗಿ ಯಾಕಾಗೈತೆ ಅಂದ್ರೆ ಧರ್ಮವನ್ನು ಬಿಟ್ಟಿದ್ದಕ್ಕಾಗೈತಿ. ಧರ್ಮವನ್ನು ಹಿಡ್ಕೊಂಡ್ರ, ಗೋ ಪೂಜೆಗೆ ನಾವು ಹೆಚ್ಚು ಒತ್ತು ಕೊಟ್ರ, ಗೋ ಸಂವರ್ಧನೆ ಮಾಡಿದ್ರೆ, ಗೋವಿನ ಸಂಖ್ಯೆ ಹೆಚ್ಚು ಮಾಡಿದ್ರೆ, ಗೋಗಳ ಮಧ್ಯೆ ನಾವಿದ್ದಾಗ ನಮಗ್ ಬರ್ತಕ್ಕಂಥ ಸಂಕಷ್ಟವನ್ನ ಅದು ತೆಗೆದು ತಗೋತೈತಿ. ಅದರ ಉದಾಹರಣೆ ಅಂದ್ರೆ ರಾಮ ರಾಜ್ಯದೊಳಗೆ ವಿಧಿವೇರ್ ಇರ್ಲಿಲ್ಲ.
ಇನ್ನೊಂದು ಪುತ್ರ ಶೋಕ ಇರಲೇ ಇಲ್ಲ. ಯಾವತ್ತಿದ್ರು ಮಗ ತಂದೆಯ ಸಂಸ್ಕಾರದೊಳಗೆ ಭಾಗವಹಿಸ್ತಿದ್ದ, ಯಾವತ್ತಿದ್ರು ಗಂಡ ಹೆಂಡತಿಯ ಸಂಸ್ಕಾರದೊಳಗೆ ಭಾಗವಹಿಸ್ತಿದ್ದ. ಆದ್ರ ಇವತ್ತು ತಾಲೂಕಾ ಪಂಚಾಯತ್ ತಾಲೂಕಾ ಕಚೇರಿಗೆ ಹೋಗಿ ನೋಡ್ರಿ, ವಿಧವಾ ವೇತನ ತೊಗೊಳಕ್ಕೆ ಎಷ್ಟು ಅರ್ಜಿ ಅದಾವು. ಇದು ಕೂಡ ದುರದೃಷ್ಟಕರ ವಿಷಯ. ಮತ್ತು ಇದು ಕೂಡ ನಿಲ್ಬೇಕಂದ್ರ ನಾವು ಹೆಚ್ಚಿಗೆ ಗೋ ಪೂಜೆಯನ್ನು ಮಾಡೋದು, ಗೋ ಸಂವರ್ಧನೆಯನ್ನು ಮಾಡೋದು, ಗೋವಿಗಾಗಿ ನಮ್ಮ ಟೈಮನ್ನು ಕೊಡೋದು, ನಮಗ ಆ ವಿಚಾರದಾಗ ನಾವು ಹೋದಾಗ ನಾವು ಗೋ ಸಂತತಿ ಉಳಿಸಿ ಮುಂದಿನ ಪೀಳಿಗೆ ನಾವು ಕೊಡ್ಬೋದು.